ಕಮಲಾ ಕುಲಕರ್ಣಿ ಅವರು, ಅವರ ಜೊತೆಗೆ ಮತ್ತೊಬ್ಬರು ಶ್ವೇತಾ, ಅದ್ರ ಜೊತೆಗೆ ಮೊನ್ನೆ ತಾನೇ ನಡುವೆ ದಯವಿಟ್ಟು ಪ್ರೇಕ್ಷಕರು ಹೊರಗಡೆ ಬರಬೇಕು. ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗ ನಿಜವಾಗ್ಲೂ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ಯಾಕಂದ್ರೆ ಶಾಂತಿಯನ್ನ ಒಂದು ಕಾಪಾಡ್ಲಿಕ್ಕಾಗಿ ಬಂದಿದ್ದಾರೆ ಸಿಂಧನೂರು ನಗರ.
ಸ್ವಲ್ಪ ಏನೋ ಬಿ ಪಿ ಗಿಪಿ ಏನು ಚೆಕ್ ಮಾಡ್ತಾರೆ ಮತ್ತೆ?
ಅದೇ ರೀತಿ ಹೆಸರನ್ನ ನೋಂದಾಯಿಸಿರುವಂತಹ ಮೈನುದ್ದೀನ್ ಮತ್ತು ನಬಿ ಕುರೇಶಿ ಅವರು ರಕ್ತ ಹೆಸರನ್ನು ನೋಂದಾಯಿಸಿದ್ದಾರೆ. ಮೈನುದ್ದೀನ್ ಮತ್ತು ನಬಿ ಕುರೇಶಿ ಅವರು ದಯವಿಟ್ಟು ರಕ್ತದಾನ ನೀಡಬೇಕು. ಅದೇ ರೀತಿ ವೆಂಕಟೇಶ್ ಪೊಲಾಟ್ ಇವರು ಸಹ ಹೆಸರನ್ನು ನೋಂದಾಯಿಸಿದ್ರಿ. ಈ ದಿನ ಯಾರ್ಯಾರು ರಕ್ತ ದಾನವನ್ನ ಮಾಡ್ತಾ ಇದ್ರೆ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.
ಎಲ್ಲ ಔಟರ್ಸ್ ಹೊರಗಡೆ ಬನ್ನಿ. ಕೆಲವೇ ಕ್ಷಣದಲ್ಲಿ
ಕಮಿಟಿಯ ಚೈತ್ರ ಸಿಸಿ ಗೆಳೆಯರ ಬಳಗದ ಕಮಿಟಿಯ ಸದಸ್ಯರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕು ಜಲ್ದಿ. ಕಮಿಟಿಯ ಸದಸ್ಯರು, ಚೈತ್ರ ಸಿಸಿ ಗೆಳೆಯರ ಬಳಗದ ಸದಸ್ಯರು ದಯವಿಟ್ಟು ವೇದಿಕೆಯ ಮೇಲೆ ಬರಬೇಕು ಜಲ್ದಿ.
P W camp Ravi.
ದಯವಿಟ್ಟು ಚೈತ್ರ ಸಿಸಿ ಕಮಿಟಿಯ ಸದಸ್ಯರು, ಚೈತ್ರ ಸಿಸಿ ಕಮಿಟಿಯ ಸದಸ್ಯರು ರಾಜಶೇಖರ್ ಹಿರೇಮಠ, ಮುದಿಯಪ್ಪ ಡೈಮಂಡ್ ದಯವಿಟ್ಟು ಬರ್ರಿ. ಬುದ್ಧ, ಶಾಮಿದು ಬಜಾರಿ, ಚಂದ್ರಶೇಖರ್ ಪೂಜಾರಿ, ಸೋಮು,
ಔಟರ್ಸ್ ದಯವಿಟ್ಟು.
ರವಿ ಉಪ್ಪಾರ್, ಮಲ್ಲು, ಎಸ್ ವಿ ಕೆ ಮಲ್ಲು, ದೇವರಾಜ್ ನಾಯಕ್, ನಿಜವಾಗ್ಲೂ ಒಳ್ಳೆ ಕಾಮೆಂಟ್ರಿ. ಸೋಮು ಬರ್ರಿ, ಬಸವರಾಜು.
ಹಲೋ, ದಯವಿಟ್ಟು ಔಟರ್ಸ್ ಹೊರಗಡೆ ಬರ್ರಿ. ಕೆಲವೇ ಕ್ಷಣದಲ್ಲಿ ಪಂದ್ಯ ಆರಂಭವಾಗುತ್ತೆ.
ಸರ್, ನಮ್ಮ ಪೊಲೀಸ್
ನಮ್ಮ ಕಮಿಟಿಯ ಸದಸ್ಯರು ಎಲ್ಲ ಅಭಿಮಾನಿಗಳನ್ನು ಹೊರಗಡೆ ಕರೆತರಬೇಕು.
ದಯವಿಟ್ಟು ಪೊಲೀಸ್ ಸಿಬ್ಬಂದಿ ವರ್ಗ ತಮ್ಮ ಕಾರ್ಯವನ್ನ ನಿರ್ವಹಿಸಬೇಕು. ದಯವಿಟ್ಟು ಔಟರ್ಸ್ ಎಲ್ಲ ಹೊರಗೆ ಕಳಿಸ್ಬಿಡ್ರಿ. ಬಸವರಾಜ್ ಸರ್, ಎಲ್ಲರನ್ನ ಔಟರ್ಸ್ ಎಲ್ಲರನ್ನ ಹೊರಗಡೆ ಕಳಿಸ್ರಿ ದಯವಿಟ್ಟು.
ಎಲ್ಲಪ್ಪ ಸರ್, ಎಲ್ಲರೂ ಹೊರಗೆ ಕಳಿಸ್ಬಿಡ್ರಿ.
ರಾಜ ಬುದ್ಧ, ಎಲ್ಲರೂ ಹೊರಗೆ ಕಳಿಸ್ಬಿಡ್ರಿ. ನೀವು ನಿಂತ್ರು ಬರ್ರಿ, ಎಲ್ಲರೂ ಹೊರಗೆ ಕಳ್ಸಿ ಔಟ್ರಿ ಸರ್.
ಇಂದಿನ
ಅಷ್ಟೇ ನಿಮಿಷ ಅಷ್ಟೇ ರೀ. ಇಲ್ಲ ಇಲ್ಲ ಬಿಡ್ರಿ, ಸ್ಟಾರ್ಟ್ ಸ್ಟಾರ್ಟ್ ಅಣ್ಣ.
ಚೈತ್ರ ಸಿಸಿ ಗೆಳೆಯರ ಬಳಗ ಸಿಂಧನೂರು ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿಂಧನೂರು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಸೀಸನ್ ಏಳರನ್ನ ನಡೆಸಿಕೊಡ್ತಾ ಇದ್ದಾರೆ. ಸಿಂಧನೂರು ಪ್ರೀಮಿಯರ್ ಲೀಗ್ನ ಅಂಗವಾಗಿ ಈಗಾಗಲೇ ಆರು ಸೀಸನ್ ಅನ್ನು ಅತ್ಯಂತ ಯಶಸ್ವಿಯಾಗಿ ಚೈತ್ರ ಸಿಸಿ ಮುಗಿಸಿದೆ. ಎಲ್ಲರ ಬೆಂಬಲದೊಂದಿಗೆ, ಎಲ್ಲರ ಸಹಕಾರದೊಂದಿಗೆ ಇದು ಏಳನೇ ಸೀಸನ್ನ ಅಂತಿಮ ಫೈನಲ್ ಪಂದ್ಯ. ಪ್ರತಿ ವರ್ಷದಂತೆ ಪ್ರತಿ ಸೀಸನ್ ಆದ ನಂತರ ಎಸ್ ಪಿ ಎಲ್ ನ ಚೈತ್ರ ಸಿಸಿ ಅವರು ಒಂದೊಂದು ಅತ್ಯಂತ ಮಹತ್ವದ ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ವರ್ಷ ಒಂದು ಸೀಸನ್ ಆದ ನಂತರ ಅನಾಥಾಶ್ರಮದ ಬಡ ಮಕ್ಕಳಿಗೆ ದೇಣಿಗೆಯನ್ನು ನೀಡಿದ್ದಾರೆ. ಮತ್ತೊಂದು ವರ್ಷ ಬಡ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಒಂದಿಷ್ಟು ಹಣವನ್ನು ದಾನ ದೇಣಿಗೆಯನ್ನು ನೀಡಿದ್ದಾರೆ. ಹಾಗೂ ಜೂನಿಯರ್ ಕಾಲೇಜಿನಲ್ಲಿ ಗಿಡ ನೆಡಲು ಮತ್ತೊಂದು ವರ್ಷ ದೇಣಿಗೆ ಮಾಡಿ ಶ್ರಮಿಸಿದ್ದಾರೆ. ಅದೇ ರೀತಿ ಪ್ರತಿ ಸಲದ ಎಸ್ ಪಿ ಎಲ್ ಅಂತೆ ಈ ವರ್ಷವೂ ಕೂಡ ಒಂದು ಅತ್ಯಂತ ಮಹತ್ವದ ಸಾಮಾಜಿಕ ಕಾರ್ಯ ರಕ್ತ ರಕ್ತದಾನ ಶಿಬಿರವನ್ನು ಎಸ್ ಪಿ ಎಲ್ ನ ಚೈತ್ರ ಸಿಸಿ ಅವರು ನಡೆಸಿಕೊಡ್ತಾ ಇದ್ದಾರೆ. ರಕ್ತದಾನ ಮಹಾದಾನ ಅಂತೇಳಿ ಸಿಂಧನೂರೆಲ್ಲ ಸಿಂಧನೂರಿನ ಎಲ್ಲ ಯುವ ಮಿತ್ರರು ರಕ್ತದಾನವನ್ನ ಮಾಡ್ತಾ ಇದ್ದಾರೆ. ಚೈತ್ರ ಸಿಸಿ ಅವರ ಈ ಕಾರ್ಯ ಮತ್ತು ರಕ್ತದಾನ ನೀಡಿರ್ತಕ್ಕಂಥ ಯುವಕರ ಕಾರ್ಯ ಶ್ಲಾಘನೀಯ. ಇಲ್ಲಿ ಕ್ರಿಕೆಟ್ ಗೆದ್ದಿದೆ ಮತ್ತು ರಕ್ತದಾನದಂತಹ ಅತ್ಯುತ್ತಮ ಸಾಮಾಜಿಕ ಕಾರ್ಯವೂ ಕೂಡ ಗೆದ್ದಿದೆ. ಹೀಗೆ ಚೈತ್ರ ಸಿಸಿ ಗೆಳೆಯರ ಬಳಗ.